ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಕಳಸವನ್ನು ಯಾವಾಗ ವಿಸರ್ಜನೆ ಮಾಡಬೇಕು, ವಿಸರ್ಜನೆಗೂ ಮುನ್ನ ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕು, ವಿಸರ್ಜನೆ ಆದ ನಂತರ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು, ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು. ಈ ಬಾರಿ ಹುಣ್ಣಿಮೆ ಬಂದಿರೋದ್ರಿಂದ ಸಾಕಷ್ಟು ಗೊಂದಲಗಳಿವೆ ಕಳಸವನ್ನು ವಿಸರ್ಜನೆ ಮಾಡಲು. ಹಾಗಾಗಿ ಈ ವಿಡಿಯೋದಲ್ಲಿ ಯಾವ ದಿನ ಯಾವ ಸಮಯದಲ್ಲಿ ಕಳಸವನ್ನು ವಿಸರ್ಜನೆ ಮಾಡಬೇಕು ಎಂಬ ಮಾಹಿತಿಯನ್ನು ತಿಳಿಸುತ್ತೇನೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಕಳಸದ ವಿಸರ್ಜನೆಯನ್ನು ಯಾವ ರೀತಿ ಮಾಡಬೇಕು, ವಿಸರ್ಜನೆಯ ನಂತರ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು, ಹಾಗೆ ಯಾವ ನಿಯಮಗಳನ್ನು ಅನುಸರಿಸಬೇಕು ಎಂಬ ಮಾಹಿತಿಯನ್ನು ತಿಳಿಯೋಣ. ನಂತರ ಕಳಸವನ್ನು ಯಾವ ಸಮಯದಲ್ಲಿ ಯಾವ ದಿನ ವಿಸರ್ಜನೆ ಮಾಡಬೇಕು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಕಳಸವನ್ನು ವಿಸರ್ಜನೆ ಮಾಡುವ ಮುನ್ನ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಿ ತದನಂತರದಲ್ಲಿ ಕೆಂಪು ಆರತಿ ಮಾಡಿ ದೃಷ್ಟಿಯನ್ನು ತೆಗೆದ ನಂತರ ಕಳಸವನ್ನು ಕದಲಿಸಿ ನಂತರ ವಿಸರ್ಜನೆ ಮಾಡಬೇಕು. ಪೂಜೆ ಮಾಡಿ ಕೆಂಪು ನೀರಿನ ಆರತಿಯನ್ನು ಮಾಡಿ ದೃಷ್ಟಿಯನ್ನು ತೆಗೆದು ಕಳಸವನ್ನು ಕದಲಿಸಬೇಕು. ಕಳಸವನ್ನು ಕದಲಿಸುವುದು ಎಂದರೆ ಕಳಸದ ಬಿಂದಿಗೆಯನ್ನು ಹಿಡಿದುಕೊಂಡು ಎರಡೂ ಕೈಯಲ್ಲೂ ಹಿಡಿದುಕೊಂಡು ಆ ಬಿಂದಿಗೆಯನ್ನು ಬಲಭಾಗಕ್ಕೆ ಅಲ್ಲಾಡಿಸಬೇಕು. ಬಲಭಾಗಕ್ಕೆ 3 ಬಾರಿ ಅಲ್ಲಾಡಿಸಿದರೆ ಕಳಸ ಕದಲಿದ ಹಾಗೆ. ಕಳಸವನ್ನು ಕದಲಿಸಿದ ಮರುಕ್ಷಣವೇ ನೀವು ವಿಸರ್ಜನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ದೀಪಗಳನ್ನು ಹಚ್ಚಿರ್ತೀರ, ಅವಾಗಿನ ಪೂಜೆ ಮಾಡಿರೋದ್ರಿಂದ ಸ್ವಲ್ಪ ಸಮಯದ ನಂತರ ನೀವು ವಿಸರ್ಜನೆಯನ್ನು ಮಾಡ್ಬೋದು. ಕಳಸವನ್ನು ವಿಸರ್ಜನೆ ಮಾಡಿದ ನಂತರ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು ಅಂದರೆ, ಕಳಸಕ್ಕೆ ಮಾಂಗಲ್ಯವನ್ನು ಹಾಕಿದರೆ ಆ ಮಾಂಗಲ್ಯದ ಒಂದು ಅರಿಶಿಣದ ಕೊಂಬಿನ ಮಾಂಗಲ್ಯವನ್ನು ನೀವು ತುಳಸಿ ಗಿಡದ ಬುಡದಲ್ಲಿ ಮಣ್ಣನ್ನು ತೆಗೆದು ಅದರಲ್ಲಿ ಮುಚ್ಚಬೇಕು. ಹಾಗೆ ತೆಂಗಿನಕಾಯಿ, ಕಳಸಕ್ಕೆ ಇಟ್ಟಿರುವ ತೆಂಗಿನಕಾಯಿ, ಕಳಸದ ಕೆಳಭಾಗದಲ್ಲಿರುವ ಅಕ್ಕಿ, ಇವೆರಡನ್ನೂ ನೀವು ಪ್ರಸಾದ ರೂಪದಲ್ಲಿ ಮನೆಯಲ್ಲಿ ಯಾವುದಾದರೂ ಒಂದು ಸಿಹಿ ತಿಂಡಿಯನ್ನು ಮಾಡಿ ಪ್ರಸಾದ ರೂಪದಲ್ಲಿ ಸೇವಿಸಬಹುದು. ನಂತರ ಕಳಸದ ಬಿಂದಿಗೆ ಹಾಕಿರುವ ನೀರು ಮತ್ತು ಮಂಗಳಕರವಾದ ವಸ್ತುಗಳು. ನೀವು ಚಿನ್ನ, ಬೆಳ್ಳಿ ಅಥವಾ ನಾಣ್ಯವನ್ನು ಹಾಕಿದರೆ, ಆ ಕಳಸಕ್ಕೆ ನಾಣ್ಯವನ್ನು ಹಾಕಿದರೆ ಅದನ್ನು ತೆಗೆದಿಟ್ಕೊಳ್ಳಿ. ಆ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ಬೋದು. ಇಲ್ಲಾಂದರೆ ತೆಂಗಿನ ಮರ ಆಗಿರ್ಬೋದು, ತುಳಸಿ ಗಿಡ ಆಗಿರ್ಬೋದು, ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿರುವ ಗಿಡಗಳಿಗೆ ಈ ನೀರನ್ನು ಹಾಕಿ. ಕಳಸದ ನೀರನ್ನು ತುಳಸಿ ಗಿಡಕ್ಕೆ ಹಾಕುವ ಮುನ್ನ ಆ ಕಳಸದ ನೀರನ್ನು ನಿಮ್ಮ ಮನೆಗೆಲ್ಲ ಒಂದು ಹೂವಿನಿಂದ ಪ್ರೋಕ್ಷಣೆ ಮಾಡಬೇಕು. ಈ ರೀತಿ ಪ್ರೋಕ್ಷಣೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿ ದೂರವಾಗಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತದೆ. ಹಾಗೆ ಕಳಸಕ್ಕೆ ಮಾವಿನ ಎಲೆ ಅಥವಾ ವಿಳೆದೆಲೆಯನ್ನು ಇಟ್ಟಿರ್ತೀರ, ಹಾಗೆ ಹೂಗಳನ್ನು ಕಳಸಕ್ಕೆ ಹಾಕಿರ್ತೀರ, ಹಾಗೆ ಗೆಜ್ಜೆ ವಸ್ತ್ರವನ್ನು ಹಾಕಿರ್ತೀರ, ಅವೆಲ್ಲವನ್ನು ಕೂಡ ಒಂದು ಪ್ಲೇಟಲ್ಲಿ ಇಟ್ಕೊಂಡು ಯಾರೂ ತುಳಿದೇ ಇರುವಂತಹ ಜಾಗದಲ್ಲಿ ಯಾವುದಾದರೂ ಒಂದು ಗಿಡದ ಬುಡಕ್ಕೆ ಹಾಕಿ. ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ ಎಕ್ಕದ ಗಿಡ ಇದ್ದರೆ ಅದಕ್ಕೆ ಹಾಕಿ. ಹಾಗೆ ಕಳಸಕ್ಕೆ ಹಾಕಿರುವ ಒಡವೆಗಳನ್ನು ಅದನ್ನು ಬಿಚ್ಕೊಂಡು ನೀವು ಹಣ ಇಡುವ ಜಾಗದಲ್ಲಿ ನೀವೆಲ್ಲಿ ಒಡವೆ ಇಡ್ತೀರೋ ಅಲ್ಲಿ ಆ ಜಾಗದಲ್ಲಿ ಇಡಿ. ಯಾವುದೇ ಕಾರಣಕ್ಕೂ ಮತ್ತೊಮ್ಮೆ ಅದನ್ನು ನೀರಿನಿಂದ ತೊಳೆಯಬೇಡಿ. ಹಾಗೆ ನೀವು ಮುಖವಾಡವನ್ನು ತೆಗಿತೀರಲ್ಲ, ಮುಖವಾಡವನ್ನು ಅಷ್ಟೇ ನೀರಿನಿಂದ ತೊಳೆಯೋದಕ್ಕೆ ಹೋಗಬೇಡಿ. ಹಾಗೆ ನೀವು ಹಣ ಇಡುವ ಜಾಗದಲ್ಲಿ ಆ ಒಂದು ಮುಖವಾಡವನ್ನು ಇಡಿ. ಸ್ನೇಹಿತರೆ, ಈ ರೀತಿಯಾಗಿ ಕಳಸವನ್ನು ವಿಸರ್ಜನೆ ಮಾಡಬೇಕು. ಹಾಗೆ ವಿಸರ್ಜನೆಗೂ ಮುನ್ನ ಈ ನಿಯಮಗಳನ್ನು ಅನುಸರಿಸಬೇಕು. ಸ್ನೇಹಿತರೆ, ಈಗ ನಾವು ಕಳಸವನ್ನು ಯಾವ ದಿನದಂದು ವಿಸರ್ಜನೆ ಮಾಡಬೇಕು, ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು ಎಂಬ ಮಾಹಿತಿಯನ್ನು ತಿಳಿಯೋಣ. ಈ ಬಾರಿ ಶನಿವಾರದಂದು ನೂಲು ಹುಣ್ಣಿಮೆ ಬಂದಿರುವ ಕಾರಣ ಕಳಸವನ್ನು ವಿಸರ್ಜನೆ ಮಾಡಬೇಕಾ ಬೇಡವಾ ಅನ್ನೋದು ಸಾಕಷ್ಟು ಗೊಂದಲವಿದೆ. ನೀವು ಮೊದಲಿಂದ ಯಾವ ರೀತಿ ಮಾಡ್ಕೊಬಂದಿರ್ತೀರೋ ಅದೇ ರೀತಿಯಾಗಿ ಈ ಬಾರಿನೂ ಮಾಡಿ. ನೀವು ಮೊದಲಿಂದ ಕಳಸವನ್ನು ಸ್ಥಾಪನೆ ಮಾಡಿ ಮರುದಿನ ಕಳಸವನ್ನು ಕದಲಿಸಿ ವಿಸರ್ಜನೆ ಮಾಡ್ತಿದ್ರೆ ಅದೇ ರೀತಿಯಾಗಿ ಮಾಡಿ. ಹಾಗೆ ನಮಗೆ ಹುಣ್ಣಿಮೆ ಶನಿವಾರ ಮಧ್ಯಾಹ್ನ ಮುಕ್ತಾಯ ಆಗೋದ್ರಿಂದ ಶನಿವಾರದ ಮಧ್ಯಾಹ್ನದ ಮೇಲೆ ನೀವು ಕಳಸವನ್ನು ವಿಸರ್ಜನೆ ಮಾಡಬಹುದು. ನಮಗೆ ಹುಣ್ಣಿಮೆ ಮುಕ್ತಾಯವಾಗುವುದು ಶನಿವಾರ ಮಧ್ಯಾಹ್ನ 1:45 ಮುಕ್ತಾಯವಾಗುತ್ತದೆ. ಈ ಸಮಯದ ಮೇಲ್ಪಟ್ಟು ನೀವು ವಿಸರ್ಜನೆಯನ್ನು ಮಾಡಬಹುದು. ಸೂರ್ಯೋದಯದ ಪ್ರಕಾರ ಹುಣ್ಣಿಮೆ ನಮಗೆ ಶನಿವಾರದಂದು ಬಂದಿರೋದ್ರಿಂದ ಹುಣ್ಣಿಮೆಯ ದಿನದಂದು ನಾವು ವಿಸರ್ಜನೆ ಮಾಡಬಾರ್ದು ಅಂತ ಇರೋರು, ಮನಸ್ಸು ನಮಗೆ ಒಪ್ತಿಲ್ಲ ವಿಸರ್ಜನೆ ಮಾಡಲು, ಕಳಸವನ್ನು ಕದಲಿಸಲು ಒಪ್ತಿಲ್ಲ, ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ಪೂಜೆ ತುಂಬ ಶ್ರೇಷ್ಠವಾದದ್ದು ಅನ್ನೋ ಒಂದು ಭಾವನೆ ಇರೋರು ನೀವು 3 ದಿನ ಕಳಸವನ್ನು ಹಾಗೆ ಇಟ್ಕೊಂಡು 3 ದಿನದ ನಂತರ ಕಳಸವನ್ನು ಕದಲಿಸಬಹುದು. ಆದರೂ ನೀವು ಯಾವಾಗಲೇ ಕಳಸವನ್ನು ಕದಲಿಸಿ, ಭಕ್ತಿ ತುಂಬ ಮುಖ್ಯವಾಗುತ್ತೆ. ಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿ ನಿಮ್ಮ ಕೈಲಾದ ಮಟ್ಟಿಗೆ ಪೂಜೆ ಮಾಡಿ. ನಿಮಗೆ ಸಾಧ್ಯವಾದರೆ 3 ದಿನ ಕಳಸವನ್ನು ಇಟ್ಟು ಪೂಜೆ ಮಾಡಿ. ಸಾಧ್ಯವಾಗಲ್ಲ ಎನ್ನುವವರು, ಈಗ ಎಲ್ಲೋ ಹೋಗಬೇಕು ಅನ್ನೋರು ಇರ್ತಾರೆ, ಇಲ್ಲ ಆರೋಗ್ಯ ಸಮಸ್ಯೆ ಇರುವವರು, ಇಂಥವರು ನೀವು ಕಳಸವನ್ನು ಶನಿವಾರದಂದು ಕದಲಿಸಿ ವಿಸರ್ಜನೆ ಮಾಡಬಹುದು. ಒಟ್ಟಾರೆ ಸ್ನೇಹಿತರೆ, ಹುಣ್ಣಿಮೆಯ ನಂತರ, ಹುಣ್ಣಿಮೆಯ ಸಮಯ ಮುಗಿದ ನಂತರ ನೀವು ಕಳಸವನ್ನು ಕದಲಿಸಿ ವಿಸರ್ಜನೆ ಮಾಡಬಹುದು, ತೊಂದರೆ ಏನಿಲ್ಲ. ಇಲ್ಲ ನಾವು ಹುಣ್ಣಿಮೆಯ ದಿನದಂದು ನಾವು ವಿಸರ್ಜನೆಯನ್ನು ಮಾಡೋದಿಲ್ಲ ಎನ್ನುವವರು 3 ದಿನ ಕಳಸವನ್ನು ಸ್ಥಾಪನೆ ಮಾಡಿ ಇಟ್ಕೊಂಡು ನಂತರ ನೀವು 3 ದಿನದ ನಂತರ ಕಳಸವನ್ನು ಕದಲಿಸಬಹುದು. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕಳಸವನ್ನು ಯಾವ ದಿನ ಯಾವ ಸಮಯದಲ್ಲಿ ಕದಲಿಸಬೇಕು, ವಿಸರ್ಜನೆಯ ನಂತರ ಕಳಸಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು, ಹಾಗೆ ವಿಸರ್ಜನೆಗೂ ಮುನ್ನ ಯಾವ ನಿಯಮಗಳನ್ನು ಅನುಸರಿಸಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.